ಸೋನು ಗೈಸ್, ಇದು ಪಪ್ಪೀಸ್ದು ನಾನು ಕೆಳಗಡೆ ಬಿಟ್ಟು ತೋರಿಸ್ಬೇಕಾಯ್ತು ನೋಡಿ, ಕೇಜಲ್ಲಿ ತೋರಿಸ್ತಾ ಇದ್ದೀನಿ. ಹೆಂಗೆ ನೋಡಿ, ನನ್ನ ಅಟ್ರಾಕ್ಷನ್ ನೋಡಿ ಹೆಂಗೆ ನೋಡ್ತಾ ಇದೆ. ಫುಲ್ಲು ಆ್ಯಕ್ಟಿವ್ ಆಗಿದೆ, ಹೈಪರ್ ಆ್ಯಕ್ಟಿವ್. ಇದು ಕೂಡ ನಿಮಗೆ ಕಮ್ಮಿ ರೇಟ್ಗೆ ಅವೈಲೇಬಲ್ ಇದೆ. ನೀವು ನೋಡಿ ಹೆಂಗೆ ಆಡ್ತಿದೆ ನೋಡಿ, ನೋಡಿ ಆಟಗಳು ಹೆಂಗೆ ಆಡ್ತಾ ಇದ್ದಾವೆ. ಎಲ್ಲ ಹೈಪರ್ ಆ್ಯಕ್ಟಿವ್ ಆಗಿರೋ ಪಪ್ಪೀಸೇ ಕೊಡೋದು. ನಿಮ್ಗೆ ಬೇಕು ಅಂದರೆ ನನಗೆ ನಂಬರ್ ಇದೆ, ಕಾಲ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಇವತ್ತೇ ಬೇಕು ಅಂದರೆ ಇವತ್ತೇ ಕೂಡ ನಿಮ್ಮ ಮನೆಗೆ ನಾನು ಹೋಮ್ ಡೆಲಿವರಿ ಮಾಡ್ಕೊಡ್ತೀನಿ ಪಪ್ಪೀಸ್ಗಳನ್ನ. ನೀವು ನೋಡ್ತಾ ಇರ್ಬೋದು. Hello guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ Rockypets. Guys, ತುಂಬ ದಿನ ಆದಮೇಲೆ ವಿಡಿಯೋ ಹಾಕ್ತಾ ಇದ್ದೀನಿ, ಅದು Rockypets ಚಾನಲಿಂದ. ಕಾರಣಾಂತರಗಳಿಂದ ನಾನು ಸ್ವಲ್ಪ ವಿಡಿಯೋಗಳನ್ನ ಹಾಕೋಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಕಾಲೇಜು ಅದು ಇದು ಅಂದ್ಕೊಂಡು. ಇವಾಗ ನಾನು ಫ್ರೀ ಆಗಿದ್ದೀನಿ, ಅದಕ್ಕೋಸ್ಕರ ನಿಮ್ಮ ಮುಂದೆ ಬಂದಿದ್ದೀನಿ. ಮತ್ತು ಇವತ್ತು ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಒಂದು 3 ಟೈಪ್ಸ್ ಆಫ್ ಸೀಡ್ಸು. ಒಂದು ಸೀಡ್ಸು 4 ತಿಂಗಳದ್ದಿದೆ, ಅದು ವಿತ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ, ವ್ಯಾಕ್ಸಿನ್ ಬುಕ್ ಇದೆ, ವ್ಯಾಕ್ಸಿನ್ ಆಗಿದೆ, ಅದ್ರ ರೆಕಾರ್ಡ್ಸ್ ಎಲ್ಲ ಇದೆ, ಅದು ಕೊಡ್ತೀನಿ. ಅದು 4 ತಿಂಗಳದ್ದು ಹೆಂಗಿದೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇನ್ನೂ 2 ಇದೆ ಗೈಸ್, ಇನ್ನೂ 2 ಬಂದ್ಬಿಟ್ಟು ಪಪ್ಪೀಸ್ ಇದೆ, ಓಕೆನಾ. ಆ ಪಪ್ಪೀಸ್ ಬಂದು ಒಂದು ಒಂದು ತಿಂಗಳು ಮರಿಗಳಿದೆ. ಎಲ್ಲ ಬಂದು ಟಾಪ್ ಕ್ವಾಲಿಟಿ 3 ಸೀಡ್ಸು ತೋರಿಸ್ತೀನಿ ನಾನು ನಿಮಗೆ. ಅಲ್ಟಿಮೇಟ್ ಕ್ವಾಲಿಟಿ ಇದೆ, ನೀವು ನೋಡ್ತಾ ಇರ್ಬೋದು. ನಿಮಗೆ ಎಲ್ಲಿಗೆ ಬೇಕು ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀನಿ. ಆಲ್ ಓವರ್ ಕರ್ನಾಟಕ ನೀವು ಎಲ್ಲೇ ಬೇಕು ಅಂದ್ರೆ ಕೇಳಿ, ನಾನು ಟ್ರಾನ್ಸ್ಪೋರ್ಟ್ ಮಾಡ್ಕೊಡ್ತೀನಿ. ನೀವೇ ಬಂದು ತೊಗೊಂಡೋಗ್ತೀನಿ ಅಂದ್ರೆ ನಾನು ಲೊಕೇಶನ್ ಕಳಿಸ್ತೀನಿ, ಬಂದು ತೊಗೊಂಡೋಗಿ. ನೀವು ಪಪ್ಪಿ ಬೇಕು ಅಂದ್ರೆ ಏನು ಮಾಡಬೇಕಾಗಿಲ್ಲ, ನೀವು ಪಪ್ಪಿ ಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗೆ ಲೈಕ್ ಮಾಡಿ. ನಾನು ಹಾಕಿದ್ದೀನಿ ನೋಡಿ, ಇದೇ ನಂಬರ್ಗೆ ಕಾಲ್ ಮಾಡಿ. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಕೊಡ್ತೀನಿ ಗಾಯ್ಸ್. ಕಮ್ಮಿ ಬೆಲೆ ಇದೆ ಗಾಯ್ಸ್, ಓಕೆನಾ. ತುಂಬ ಅಂದರೆ ತುಂಬ ಕಮ್ಮಿಯಾಗಿ ಕೊಡ್ತೀನಿ, ಒಳ್ಳೆ ಕ್ವಾಲಿಟಿ ಪಪ್ಪೀಸ್ ಕೊಡ್ತೀನಿ. ನೀವು ಎಲ್ಲೇ ಇರಿ, ಎಲ್ಲೇ ಇರಿ, ಕರ್ನಾಟಕದಲ್ಲಿ ಎಲ್ಲೇ ಇರಿ, ನಾನು ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀನಿ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಪಪ್ಪಿ ಬಗ್ಗೆ ಮಾತಾಡಿದಾಯಿತು, ಈಗ ಪಪ್ಪಿನ ತೋರಿಸ್ತೀನಿ ಗಾಯ್ಸ್, ಬನ್ನಿ ಗಾಯ್ಸ್. ಇವಾಗ ಸ್ಟಾರ್ಟಿಂಗ್ ನಿಮಗೆ ಚಿಕ್ಕ ಪಪ್ಪೀಸ್ ತೋರಿಸ್ತೀನಿ, 2 ಪಪ್ಪೀಸ್ ಯಾವ್ದಿದೆ ಅಂತ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು, ಕ್ಯೂಟ್ ಕ್ಯೂಟ್ ಆಗಿದೆ, ಬರ್ಗ್ಯಾಂಡಿ ಕಲರ್ ಪಪ್ಪೀಸ್ ಇದೆ, ಓಕೆನಾ. ನೋಡಿ ಪಪ್ಪೀಸು ತುಂಬ ಕ್ಯೂಟ್ ಆಗಿದೆ ಗಾಯ್ಸ್. ಈ ಥರ ಪಪ್ಪಿ ಸಿಕ್ಬಿಟ್ರೆ ಎಲ್ಲರೂ ಕೂಡ ಹಗ್ ಮಾಡ್ಕೊಬಿಡ್ತಾರೆ, ಅಷ್ಟು ಡಾಲ್ ಥರ ಗಾಯ್ಸ್. ನಿಮ್ಗೆ ಹೇಳಿದೀನಿ ಸಿಡ್ಜನ್ನ ಯಾವ ರೀತಿ ಸಾಕಬೇಕು ಅಂತ. ಇದಕ್ಕೆ 1 ರೂಪಾಯಿ ಖರ್ಚಿಲ್ಲ, 1 ರೂಪಾಯಿ ಇದು ಝೀರೋ ಮೇಂಟೆನೆನ್ಸ್, ಓಕೆನಾ. ಮನೆ ಊಟನೇ ರೂಢಿ ಮಾಡಿರೋ ಪಪ್ಪೀಸು. ನೀವು ಆಚೆ ಕಡೆ ಕೆಮಿಕಲ್ ಫುಡ್ ಹಾಕ್ಬೇಡಿ. ತುಂಬ ಅಂದರೆ ತುಂಬ ಝೀರೋ ಮೇಂಟೆನೆನ್ಸು. ಎಲ್ಲರೂ ಕೂಡ ತುಂಬ ಇಷ್ಟಪಡೋಂಥ ನಾಯಿ ಮರಿಗಳು ಇದು. ಮಕ್ಳಿಗೆ ಫೋನ್ ಇವಾಗ ಏನಂದರೆ, ಈಗ ನೀವು ಮಕ್ಕಳು ತುಂಬ ಫೋನ್ ಯೂಸ್ ಮಾಡ್ತಾ ಇರ್ತಾರೆ, ಓಕೆನಾ. ಆ ಫೋನ್ನ ನೀವು ತಪ್ಪಿಸ್ಬೇಕು, ಮಕ್ಕಳಿಂದ ಮೊಬೈಲ್ನ ತಪ್ಪಿಸ್ಬೇಕು ಅಂದರೆ ಒಂದು ಪಪ್ಪೀಸ್ನ ಗಿಫ್ಟ್ ಮಾಡಿ ಕೊಟ್ಬಿಡಿ. ಮಕ್ಳಿಗೆ ಆಟ ಆಡ್ಕೊಂಡಿರ್ತಾರೆ, ಫೋನ್ ಅವಾಯ್ಡ್ ಮಾಡ್ತಾರೆ, ಎಜುಕೇಷನಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ನಿಮಗೆ ಒಂಟಿತನ ಕಾಡ್ತಾ ಇರುತ್ತೆ. ಕೆಲವ್ರು ಮನೇಲಿ ಒಬ್ಬೊಬ್ಬರೇ ಇರ್ತೀರಾ, ಆಫೀಸ್ಗೆ ಹೋಗ್ಬಿಡ್ತಾರೆ ಗಂಡಂದಿರು, ಹಸ್ಬೆಂಡ್ಸ್ ಆಫೀಸ್ಗೆ ಹೋದರೆ ವೈಫ್ಸು ಒಂಟಿ ಆಗ್ಬಿಡ್ತಾರೆ. ಇಲ್ಲ ಪೇರೆಂಟ್ಸು ಒಬ್ಬರೇ ಇರ್ತಾರೆ, ಅಮ್ಮ ಇರ್ತಾರೆ, ಅಜ್ಜಿ ಇರ್ತಾರೆ, ಒಬ್ಬರೇ ಇದ್ದರೆ ಅವ್ರಿಗೊಂದು ನಾಯಿ ಮರಿ ಕೊಡಿಸ್ಬಿಡಿ, ಇದು ಒಂದು ಸಿಡ್ಸನ್ ಕೊಡಿಸ್ಬಿಡಿ, ಆರಾಮಾಗಿ ಜೊತೆ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾರೆ. ತುಂಬ ಅಂದರೆ ತುಂಬ ಕ್ಯೂಟ್. ಇದು ಒಂದು ಗೊಂಬೆ ಅಂತ ಹೇಳ್ಬೋದು, ಬಟ್ ಇದು ಗೊಂಬೆಗೆ ಜೀವ ಇದೆ. ನೀವು ನೋಡ್ತಾ ಇರ್ಬೋದು, ಎರಡಿದೆ. ಗಂಡು ಮರಿ ಬೇಕಂದ್ರೆ ಗಂಡು ಮರಿ ಕೊಡೋಣ, ಹೆಣ್ಮರಿ ಬೇಕಂದ್ರೆ ಹೆಣ್ಮರಿ ಕೂಡ ಕೊಡೋಣ. ತುಂಬ ಅಂದರೆ ತುಂಬ ಕಮ್ಮಿ ಬೆಲೆ ಇದೆ ಗೈಸ್, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಅಲ್ಟಿಮೇಟ್ ಕ್ವಾಲಿಟಿ ಪಪ್ಪೀಸ್ನ ನಾನು ನಿಮಗೆ ಕೊಡ್ತೀನಿ ಆಲ್ ಓವರ್ ಕರ್ನಾಟಕ. ನೆಕ್ಸ್ಟು ನಿಮಗೆ 4 ತಿಂಗಳು ಮರಿ ಇದೆ, ಅದನ್ನು ತೋರ್ಸೋಣ ಅಂತ ಹೇಳಿದ್ದೀನಿ, ಅದು ಕೂಡ ನಿಮಗೆ ತೋರಿಸ್ತೀನಿ, ನೋಡ್ತಾ ಇರಿ. ಇದು ನಾವು ಒಂದ್ಸಲಿ ನೀವು ಕೆಳಗಡೆ ಬಿಟ್ಟು ಬೇಕಾದ್ರೆ ನಾನು ತೋರಿಸ್ತೀನಿ, ನೋಡ್ಕೊಳ್ಳಿ. ಕೆಳಗಡೆನೂ ಬಿಡ್ತೀನಿ. ಸಖತ್ ಕ್ವಾಲಿಟಿ ಇದೆ ಗೈಸ್, ನೀವು ನೋಡ್ತಾ ಇರ್ಬೋದು. ನೋಡ್ರು, ಎಷ್ಟು ಸಕ್ಕತ್ತಾಗಿದೆ ಕ್ವಾಲಿಟೀಸು, ಮಸ್ತಾಗಿದೆ ಪಪ್ಪೀಸ್ ಮಾತ್ರ. ನೋಡ್ತಾ ಇರ್ಬೋದು, ಎರಡು ಮಮ್ಮಿ ಪಪ್ಪೀಸ್ ಇದೆ. ನೆಕ್ಸ್ಟ್ ನಿಮಗೆ ನಾನು ದೊಡ್ಡ ತೋರಿಸ್ತೀನಿ ಗೈಸ್. ನಿಮಗೆ 4 ತಿಂಗಳು ತೋರಿಸ್ದೆ, ಅದು ಡಾಕ್ಯುಮೆಂಟ್ಸ್ ಏನಂತ ತೋರಿಸ್ತೀನಿ ನೋಡಿ. ಇದೇ ನಿಮಗೆ ತೋರಿಸ್ತಾ ಇರ್ಬೋದು, ಈ ಡಾಕ್ಯುಮೆಂಟ್ಸ್ ಕೊಡ್ತೀನಿ. ಅದಕ್ಕೆ ಎಷ್ಟು ವ್ಯಾಕ್ಸಿನ್ ಆಗಿದೆ ಅಂತ ನೋಡಿ, ಇಲ್ಲೆಲ್ಲ ಬರ್ತಿದೆ, ನಿಮಗೆ ಕ್ಯಾಮ್ರಾದಲ್ಲಿ ಗೊತ್ತಾಗ್ಬೋದು. 3 ವ್ಯಾಕ್ಸಿನ್ ಆಗಿದೆ, ಮತ್ತು ಅದು ರಿಪೋರ್ಟು, ಅದು ಬ್ರೀಡ್ ಬಗ್ಗೆ, ಮತ್ತು ಇಲ್ಲಿ ನೋಡಿ ಡಿವಾರ್ಮಿಂಗ್ ಡೀಟೇಲ್ಸು ಎಲ್ಲ ಏನೇನು ಪ್ರತಿಯೊಂದು ಎಲ್ಲ ಇದೆ ಗೈಸ್, ಓಕೆನಾ? ವಿತ್ತು ಡಾಕ್ಯುಮೆಂಟ್ಸ್ ಕೊಡ್ತೀನಿ ಪಪ್ಪೀಸ್ನ, ನೀವು ಮೋಸ ಹೋಗಬೇಡಿ ಯಾವುದೇ ಕಾರಣಕ್ಕೂ. ನನ್ನ ಹತ್ರ ತೊಗೊಂಡ್ರೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡು ಕೂಡ ಸೂಪರಾಗಿ ಇರೋದೇ ಕೊಡೋದು. ಯಾಕಂದರೆ ನಂದು ನೀವು ನೋಡ್ತಿರ್ಬೋದು, ನನ್ನ ಚಾನಲ್ನ ಚೆಕ್ ಮಾಡಿ, ಎಷ್ಟೋ ವಿಡಿಯೋದಲ್ಲಿ ಚೆಕ್ ಮಾಡಿ, ಎಲ್ಲ ಪಪ್ಪೀಸ್ ಕೂಡ ಅಲ್ಟಿಮೇಟ್ ಕ್ವಾಲಿಟಿ ಕೊಟ್ಟಿದ್ದೀನಿ. ಆಲ್ ಓವರ್ ಕರ್ನಾಟಕ ಟ್ರಾನ್ಸ್ಪೋರ್ಟ್ ಮಾಡಿದ್ದೀನಿ, ಎಲ್ಲರಿಗೂ ಕೂಡ ಅಲ್ಟಿಮೇಟ್ ಕೊಟ್ಟಿದ್ದೀನಿ, ಎಲ್ಲರಿಗಿಂತ ಕೂಡ ಬೆಸ್ಟ್ ರಿವ್ಯೂ ತೊಗೊಂಡಿದ್ದೀನಿ ಗಾಯ್ಸ್. ಇದೊಂದು ಪ್ರೌಡ್ ಮೂಮೆಂಟು. ಇದು ನೀವು ಡಾಕ್ಯುಮೆಂಟ್ಸ್ ಇರ್ಬೋದು. ಪಪ್ಪಿನ ತೋರಿಸ್ತೀನಿ ಇವಾಗ. ಇದು ಬಂದು 4 ಮಂತ್ಸ್ ಗಾಯ್ಸ್, ಸಕ್ಕತ್ತಾಗಿದೆ ನೋಡಿ, ಟೆಡಿ ಬೇರ್ ಥರ ಆಗ್ಬಿಟ್ಟಿದೆ ನೋಡಿ. ಅವಳೇ ತೋರಿಸಿದ್ದು 1 ತಿಂಗಳದು, ಇದು ನೋಡಿ 4 ತಿಂಗಳು 4 ಮಂತ್ಸ್ಗೆ ಹೆಂಗಿದೆ, ಗೊಂಬೆ ಥರ ಇದೆ. ತುಂಬ ಅಂದರೆ ತುಂಬ ಅಗ್ಲಿ ಆಗಿದೆ, ಮಗು ಥರ ಇರುತ್ತೆ, ಒಂದು ಡಾಲ್ ಅನ್ಕೊಳ್ಳಿ ಗಾಯ್ಸ್, ಓಕೆನಾ? ನೋಡಿ ಸಿಡ್ಜುಗೆ ನಾನು ಹೇಳಿದೆ ನಿಮಗೆ, ನೋಡಿ ಫೇಸೇ ಕಾಣಿಸಲ್ಲ, ಈ ಮೂತಿದೆಯಲ್ಲ ಅದು ಮುಂದೆ ಬರ್ಬೋದು, ಮುಂದೆ ಬಂದರೆ ಅದು ಕ್ರಾಸ್ ಬಿಡ್ ಅಂತ. ನೀವು ಎಲ್ಲೇ ನನ್ನ ಹತ್ರ ತೊಗೊಳ್ಳಿರೋ ಬೇಜಾರಿಲ್ಲ, ಬೇರೆ ಕಡೆ ತಗೊಂಡ್ರು ಚೆಕ್ ಮಾಡಿ ತಗೊಳ್ಳಿ. ನೋಡಿ ಈ ಥರ ಹ್ಯೂಮನ್ ಫೇಸ್ ಇರಬೇಕು, ಮೂಗ್ ಕಾಣಬಾರ್ದು. ನೋಡಿ ಸೈಡಲ್ಲಿಂದ ಕಾಣಲ್ಲ, ಫುಲ್ಲು ಏರ್ಸ್ ಇದೆ, ಸಕ್ಕತ್ತಾಗಿದೆ. ಇದು ಕೂಡ ಕೆಳಗಡೆ ಬಿಟ್ಟು ತೋರಿಸ್ತೀನಿ, ಬಟ್ ಇವಾಗ ನಿಮ್ಮ ಕ್ಯಾಮ್ರಾ ಮುಂದೆ ತೋರಿಸ್ತಾ ಇರೋದು. ಹೆಸರು ಸೋನು ಅಂತ, 4 ಮಂತ್ಸ್ ಫೀಮೇಲು. ನಿಮಗೆ ಬೇಕು ಅಂದರೆ ತುಂಬ ಅಂದರೆ ತುಂಬ ಕಮ್ಮಿ ಮಾಡ್ಕೊಡ್ತೀನಿ. ಆಚೆ ಕಡೆ ಇರೋ ಕೊಡ್ತಾರಲ್ಲ ಪ್ರೈಸ್, ಅದಕ್ಕೆ ಆಫ್ ಅಷ್ಟು ರೇಟಲ್ಲಿ ನಾನು ಕೊಡ್ತೀನಿ. ಯಾಕಂದರೆ ನನಗೆ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ನನಗೆ ಮೇನ್, ಓಕೆನಾ? ನಿಮ್ಮಿಂದನೇ ಇವತ್ತು ನಾನು ಇಲ್ಲಿಗೆ ಬಂದಿದ್ದೀನಿ, ಅದಕ್ಕೋಸ್ಕರ ನನಗೆ ಇದು ಒಂದು ಡಾಗು ಕಮ್ಮಿಗೆ ಇದೆ, ಮತ್ತು ಆಯಲ್ ಪಪ್ಪಿನೂ ಕೂಡ ಕಮ್ಮಿಗೆ ಕೊಡ್ತೀನಿ. ನಿಮಗೆ ಬೇಕು ಅಂದರೆ ನೀವೇನು ಮಾಡಬೇಕಲ್ಲ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಿ ಹಾಕಿರೋ ನಂಬರ್ಗೆ ಕಾಲ್ ಮಾಡಿ. ನೀವು ನೋಡ್ತಾ ಇರ್ಬೋದು. ಈಗ ಎಲ್ಲವೂ ಕೂಡ ಕೆಳಗಡೆ ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಹೆಂಗೆ ಹೆಂಗಿದೆ ಅಂತ. ಬನ್ನಿ ಗಾಯ್ಸ್, ನೀವು ನೋಡ್ತಾ ಇರ್ಬೋದು, ಇದೇ 4 ಮಂತ್ಸು ನೋಡಿ ಹೆಂಗಿದೆ ಡಾಲ್ ಥರ. ಸೋನು ಸೋನು ಬರಲಿ ನೋಡಿ ಗಾಯ್ಸ್, ಫುಲ್ ಟ್ರೈನ್ ಆಗಿದೆ, ನಾವು ಕರ್ರು ಕೂಡ ಬರುತ್ತೆ, ಅಷ್ಟು ಮುದ್ದಾಗಿದೆ. ನಿಮಗೆ ಬೇಕು ಅಂದರೆ ನೀವು ಇದನ್ನು ತೊಗೊಬೋದು. 4 ಮಂತ್ಸ್ದು ಇದು ಅವೈಲೇಬಲ್ ಇದೆ ನನ್ನ ಹತ್ರ. ಬಾರ ಇಲ್ಲಿ ಸೋನು, ಬಾಮ್ಮ ಬಾ. ನೋಡಿ, ನೀವೇನು ಮಾಡಬೇಕಲ್ಲ ಗಾಯ್ಸ್, ನೋಡಿ ಕ್ವಾಲಿಟಿ ನೋಡಿ, ಆ್ಯಕ್ಟಿವ್ ನೋಡಿ, ಚೆಕ್ ಮಾಡ್ತಾವಳಿ. ಎಲ್ಲ ನನ್ನ ಹತ್ರ ಇರೋದೆಲ್ಲ ಹೈಪರ್ ಆ್ಯಕ್ಟಿವ್ ಪಪ್ಪೀಸ್ಗಳೇ. ಓಕೆ ಗಾಯ್ಸ್, ಇಷ್ಟು ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಯಾಕಂದರೆ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ, ಅದು ಕೂಡ ಭರ್ಜರಾಗಿರೋ ಪಪ್ಪೀಸ್ಗಳನ್ನ ತೋರಿಸ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ Rockypets channel ಮೇಲೆ. ಈ ಪಪ್ಪೀಸ್ ಬೇಕು ಅಂದರೆ ನೀವೇನು ಮಾಡಬೇಕು ಅಂತ ನಾನು ಹೇಳಿದ್ದೀನಿ, ನಂಬರ್ಗಳನ್ನ ಕೂಡ ಹಾಕಿದ್ದೀನಿ ಕೆಳಗಡೆ ಟೈಟಲಲ್ಲೂ ಕೂಡ ನಾನು ನಂಬರ್ ಹಾಕಿರ್ತೀನಿ. ನನ್ನ ನಂಬರ್ಗೆ ಕಾಲ್ ಮಾಡಿ, ವಾಟ್ಸಪ್ ಆಗಲಿ ಅಂದರೆ ವಾಟ್ಸಪ್ಪಲ್ಲಿ ಆಯ್ ಅಂತ ಹಾಕಿ ವೀಡಿಯೋಸ್ ಕಳ್ಸ್ಕೊಡ್ತೀನಿ. ಟಾಪ್ ಕ್ವಾಲಿಟಿ ಪಪ್ಪೀಸ್ನ ನಿಮ್ಮ ಮನೆಗೆ ತಗೊಳ್ಳಿ, ಸೂಪರ್ ಆಗಿದೆ ಪಪ್ಪೀಸು. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.